Hi all, welcome to LR'sview channel. ಇವತ್ತು ನಾನು ದೋಸೆ ಹಿಟ್ಟನ್ನ ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಊಟದಕ್ಕಿ ತೊಗೊಂಡಿದ್ದೀನಿ. ನೀವು ದೋಸೆ ಅಕ್ಕಿನೂ ಕೂಡ ತೊಗೊಬೋದು, ಯಾವ ಅಕ್ಕಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು 3 ಗ್ಲಾಸು ಊಟದ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೋಡಿ, 3 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಗ್ಲಾಸಲ್ಲಿ ನಾವು ಉದ್ದಿನಬೇಳೆನೂ ತೊಗೊಬೇಕು. ನೋಡಿ, ಅದೇ ಗ್ಲಾಸಲ್ಲಿ ಉದ್ದಿನಬೇಳೆ ಒಂದು ಮುಕ್ಕಾಲು ಲೋಟ ತೊಗೊಂಡಿದ್ದೀನಿ. ಮುಕ್ಕಾಲು ಲೋಟ ತೊಗೊಂಡ್ರೆ ಸಾಕಾಗುತ್ತೆ. ಮುಕ್ಕಾಲು ಲೋಟ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಅದೇ ಗ್ಲಾಸಲ್ಲಿ ನಾನು ಅವಲಕ್ಕಿನ ಕೂಡ ತೊಗೊತಾ ಇದ್ದೀನಿ. ಅವಲಕ್ಕಿ ಅದೇ ಗ್ಲಾಸಲ್ಲಿ ಒಂದು ಅರ್ಧ ತೊಗೊಂಡ್ರೆ ಸಾಕಾಗುತ್ತೆ. ಅರ್ಧ ಅವಲಕ್ಕಿನ ತೊಗೊತಾ ಇದ್ದೀನಿ, ಅಷ್ಟಿದ್ರೆ ಸಾಕಾಗುತ್ತೆ. ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಳೆನ ಹಾಕ್ಕೊತಾ ಇದ್ದೀನಿ. ಈ ಮೂರೂ ಕೂಡ ನೋಡಿ ಒಂದೇ ಲೋಟದಲ್ಲಿ ನಾನು ಮೆಜರ್ಮೆಂಟ್ ತೊಗೊಂಡಿರೋದು. ನೀವು ಕೂಡ ಹಾಗೆಯೇ ನೀವು ಯಾವುದಾದ್ರೂ ತೊಗೊಳ್ಳಿ ಮೆಜರ್ಮೆಂಟ್ಗೆ, ಆದರೆ ಒಂದರಲ್ಲೇ ಈ ಥರ ಮೆಜರ್ಮೆಂಟ್ ತೊಗೊಂಡು ಹಾಕೊಳ್ಳೋದ್ರಿಂದ ನಿಮ್ಮ ಸುಲಭವಾಗಿ ತಿಳ್ಕೊಬೋದು ಮೆಜರ್ಮೆಂಟ್ನ ನೀವು. ನೆಕ್ಸ್ಟು ನಾನು ಇದನ್ನೆಲ್ಲನೂ ಕೂಡ ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಅಕ್ಕಿನ, ಉದ್ದಿನ ಬೇಳೆನೂ ಕೂಡ ಮತ್ತು ಅವಲಕ್ಕಿನೂ ಕೂಡ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಎಲ್ಲನೂ ಕೂಡ ಚೆನ್ನಾಗಿ ಒಂದು 3-4 ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಬೇಕು. ನಾನು ಅವಲಕ್ಕಿನೂ ಕೂಡ ನೋಡಿ ಈ ಥರ ವಾಶ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಎಲ್ಲನೂ ಕೂಡ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಒಂದು 5 to 6 hours ಚೆನ್ನಾಗಿ ಅದು ನೆನಿಬೇಕು. ನೆನೆದ ಮೇಲೆ ನಾನು ಅದನ್ನು ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ, ಈ ಥರ ಚೆನ್ನಾಗಿ ನೆಂದಿದೆ. 6 ಅವರ್ಸು ಚೆನ್ನಾಗಿ ನೆನೆದ ಮೇಲೆ ನಂತರನೇ ನೀವು ಅದನ್ನು ರುಬ್ಕೋಬೇಕಾಗುತ್ತೆ. ಕಡಿಮೆ ನೆನೆಸಿಟ್ರೆ ಅದು ಚೆನ್ನಾಗಿ ಆಗಲ್ಲ ದೋಸೆ ನಿಮಗೆ. ನೋಡಿ, ಈ ಥರ ನೋಡಿ ಚೆನ್ನಾಗಿ ನೆಂದಿದೆ. ಈ ಥರ ಚೆನ್ನಾಗಿ ನೆಂದಿರೋದನ್ನ ಎಲ್ಲನೂ ಕೂಡ ಒಂದೇ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನು ಗ್ರೈಂಡರ್ಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಗ್ರೈಂಡರ್ಗೆ ಹಾಕುವಾಗ ಮೇಯ್ನಾಗಿ ನಾವು ಸ್ವಲ್ಪ ಸ್ವಲ್ಪ ಆಗಿ ಹಾಕ್ಕೊಬೇಕಾಗತ್ತೆ. ಒಂದೇ ಟೈಮ್ಗೆ ಎಲ್ಲನೂ ಹಾಕೋಕ್ಕಾಗಲ್ಲ. ಅದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೀರು ಮತ್ತು ಸ್ವಲ್ಪ ಅಕ್ಕಿ, ಉದ್ದಿನಬೇಳೆ ಈ ಥರ ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಬೇಕು. ಈ ಥರ ಹಾಕೊಳ್ಳೋದ್ರಿಂದ ಬೇಗನೆ ಗ್ರೈಂಡ್ ಆಗುತ್ತೆ ಮತ್ತು ಎಲ್ಲ ಈಕ್ವಲ್ ಆಗಿ ರುಬ್ಬಿರುತ್ತೆ. ಅದರಿಂದ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ ಮತ್ತು ಚೆನ್ನಾಗೂ ಕೂಡ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಆಗಬೇಕು. ನೋಡಿ, ಅಲ್ಲಿ ಸ್ವಲ್ಪ ಕಪ್ಪು ಕಾಣಿಸ್ತಾ ಇರೋದು ಉದ್ದಿನಬೇಳೆ. ಅದು ಕಪ್ಪು ಉದ್ದಿನಬೇಳೆ ಇರುತ್ತಲ್ವ, ಅದ್ರ ಸಿಪ್ಪೆ ಹಾಗೆ ಹಾಕ್ಬಿಟ್ಟಿದ್ದೀನಿ, ಅದನ್ನು ಸೇರಿಸಿ ಅದು ಸ್ವಲ್ಪ ಕಾಣಿಸ್ತಾ ಇದೆ ನಿಮಗೆ ಕಪ್ಪಿಗೆ. ಅದ್ರ ಜೊತೆಗೇ ನಾನು ಸಾಲ್ಟನ್ನ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಸಾಲ್ಟು ನಾನು ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಗ್ರೈಂಡರ್ಲೇ ಮಿಕ್ಸ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಅವಾಗವಾಗ ನಾವು ಈ ಥರ ಸೈಡಲ್ಲೆಲ್ಲ ಅದನ್ನು ನೋಡ್ಕೊತಾ ಇರಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವಾ ಅದಕ್ಕೆ. ನೋಡಿ, ಇನ್ನೊಂದು 10 ನಿಮಿಷ ಆಗುತ್ತೆ ಇದು ಚೆನ್ನಾಗಿ ಗ್ರೈಂಡರ್ಲಿ ಗ್ರೈಂಡ್ ಆಗಬೇಕು. ಮಿಕ್ಸಿಲೂ ಕೂಡ ಮಾಡ್ಕೊಬೋದು, ಮಿಕ್ಸಿಲಿ ಬೇಗ ಆಗುತ್ತೆ. ಬಟ್ ಗ್ರೈಂಡರ್ಲಿ ಮಾಡೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ ಅದು ದೋಸೆ ಹಿಟ್ಟು. ನೋಡಿ, ರೆಡಿಯಾಗಿದೆ. ನಾನೆಲ್ಲನೂ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮುಚ್ಚಿ ಅದ್ರ ಮೇಲೆ ವೆಯ್ಟ್ ಇಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಮಾರ್ನಿಂಗ್ ನಾವು ಇದನ್ನು ನೋಡಬೇಕು ಹೇಗಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಂದಿದೆ. ಇದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸಲ ದೋಸೆ ಆಗೋಕ್ಕೂ ಮುಂಚೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಇರಬೇಕು, ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ತೆಳುನೂ ಇರಬಾರ್ದು, ಈ ಥರ ಮೀಡಿಯಮ್ ಆಗಿ ಇರಬೇಕು. ಈ ಥರ ರೆಡಿಯಾಗಿರುತ್ತೆ Dosa batter. ನಂತರ ನಾವು ಒಂದು ತವನ ಬಿಸಿ ಮಾಡೋಕ್ಕಿಡಬೇಕು. ಅದಕ್ಕೆ ಈರುಳ್ಳಿಲಿ ನಾನು ಎಣ್ಣೆ ಸ್ಪ್ರೆಡ್ ಮಾಡಿದ ನಂತರ ದೋಸೆ ಹಾಕ್ಕೊಂಡಿದ್ದೀನಿ. ದೋಸೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಹೋಟೆಲಲ್ಲಿ ಸಿಗುತ್ತಲ್ಲ ಸೆಟ್ ದೋಸೆ ಥರ, ಆ ಥರ ಇದೆ, ತುಂಬಾ ಚೆನ್ನಾಗಾಗಿದೆ. ನೋಡಿ, ಗೋಲ್ಡನ್ ಕಲರ್ ಕೂಡ ಬಂದಮೇಲೆ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ ದೋಸೆ. ನೋಡಿ, ಇದಕ್ಕೆ ನಾನು ಈರುಳ್ಳಿ ಸಾಗು ಕಾಂಬಿನೇಷನ್ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ.